ನಮಸ್ಕಾರ ಗೆಳೆಯರೇ, ಇತ್ತೀಚೆಗೆ ಒಂದು ದೊಡ್ಡ ಸುದ್ದಿ ಹೊರಬಿದ್ದಿದ್ದು, ಈ ಸುದ್ದಿಯು ಬೀಜಿಂಗ್ ಮತ್ತು ವಾಷಿಂಗ್ಟನ್ನ ವಾರ್ ರೂಮ್ಗಳಲ್ಲಿ ಸಂಚಲನವನ್ನುಂಟು ಮಾಡಿದೆ. ಯಾಕಂದ್ರೆ ಭಾರತವು ಮತ್ತೊಮ್ಮೆ ಸಮುದ್ರದಲ್ಲಿ ಬೃಹತ್ ರೆಡ್ ಝೋನ್ ಅಂದ್ರೆ ನೋ ಫ್ಲೈ ಝೋನ್ ಅನ್ನ ಘೋಷಿಸಿದೆ. ಹಾಗೂ ಈ ಪ್ರದೇಶದ ಉದ್ದವನ್ನು ಅಳೆಯುತ್ತಾ ಹೋದ್ರೆ ಈ ಚೀನಾಗೆ ಬೆವರಿಳಿಯುವುದು ಗ್ಯಾರಂಟಿ. ಹೌದು, ನೀವು ಕೇಳ್ತಾ ಇರುವುದು ನಿಜ. ಭಾರತವು ಬಂಗಾಳ ಕೊಲ್ಲಿಯಲ್ಲಿ ಬರೋಬ್ಬರಿ ಎರಡ್ ಸಾವಿರದ ಐನೂರು ಕಿಲೋಮೀಟರ್ ಉದ್ದದ ಪಟ್ಟಿಯನ್ನ ಸಂಪೂರ್ಣವಾಗಿ ಸೀಲ್ ಮಾಡಿದೆ. ಹಾಗೂ ಇಲ್ಲಿ ಭಾರತವು ಏನೋ ಒಂದನ್ನು ಪರೀಕ್ಷಿಸಲು ಹೊರಟಿದೆ. ಅದರ ಸದ್ದು ಖಂಡಿತವಾಗಿಯೂ ಈ ಚೀನಾಗೆ ಕೇಳಿಸಲಿದೆ. ಹಾಗೇನೆ ಗೆಳೆಯರೆ, ಇತಿಹಾಸ ಸಾಕ್ಷಿಯಾಗಿದೆ. ಯಾವಾಗೆಲ್ಲ ಭಾರತವು ನೋಟಾಮ್ ಜಾರಿ ಮಾಡ್ತದೆಯೋ ಆಗ್ಲೆಲ್ಲ ಚೀನಾ ತನ್ನ ಇಲೆಕ್ಟ್ರಾನಿಕ್ ಗಿಡುಗುಗಳನ್ನ ಅಂದ್ರೆ ತನ್ನ ಗೂಢಾಚಾರಿ ಹಡಗುಗಳನ್ನ ಹಿಂದೂ ಮಹಾಸಾಗರಕ್ಕೆ ಓಡಿಸುವುದಕ್ಕಾಗಿ ಆರ್ಡರ್ ಅನ್ನ ಕೊಡ್ತದೆ. ಹಾಗೂ ಈ ಬಾರಿಯೂ ಅದೇ ಆಗ್ತಾ ಇದೆ. ಸಮುದ್ರದಲ್ಲಿ ಈಗ ಒಂದು ದೊಡ್ಡ ಕ್ಯಾಟ್ ಅಂಡ್ ಮೌಸ್ ಗೇಮ್ ಶುರುವಾಗಿದೆ. ಹಾಗಾಗಿ ಗೆಳೆಯರೆ, ಇವತ್ತು ನಾವು ಭಾರತ ಯಾವ ಮಹಾಪರೀಕ್ಷೆಗಾಗಿ ಇಷ್ಟು ದೊಡ್ಡ ಪ್ರದೇಶವನ್ನ ಖಾಲಿ ಮಾಡಿಸಿದೆಯೋ ಅದರ ಇನ್ಸೈಡ್ ಸ್ಟೋರಿಯನ್ನ ನಿಮ್ಗೆ ಹೇಳಲಿದ್ದೇವೆ. ಆ ಬ್ರಹ್ಮಾಸ್ತ್ರ ಯಾವುದು, ಅದರ ರೇಂಜ್ ಎರಡ್ ಸಾವಿರದ ಐನೂರು ಕಿಲೋಮೀಟರ್ಗೂ ಹೆಚ್ಚಿದೆಯೇ, ಇದು ಕೆ ಫೋರ್ ಮಿಸೈಲಾ ಅಥವಾ ಅಗ್ನಿಯ ಹೊಸ ಅವತಾರವೇ? ಹಾಗೂ ಈ ಬಾರಿ ಕೇವಲ ಚೀನಾ ಅಷ್ಟೇ ಅಲ್ಲದೆ ಅಮೆರಿಕ ಕೂಡ ತನ್ನ ಡಿಯಾಗೋ ಗಾರ್ಸಿಯಾ ನೆಲೆಯಿಂದ ಭಾರತದ ಮೇಲೆ ಕಣ್ಣಿಟ್ಟಿರುವುದಕ್ಕಾಗಿ ಕಾರಣವೇನು? ಸೊ ಗೆಳೆಯರೆ, ಇವೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಡಿಕೋಡ್ ಮಾಡೋಣ. ಆದರೆ ವಿಡಿಯೋದಲ್ಲಿ ಮುಂದೆ ಹೋಗುವ ಮುನ್ನ ನಿಮಗೇನಾದರೂ ಭಾರತದ ಹೆಚ್ಚುತ್ತಿರುವ ಕ್ಷಿಪಣಿ ತಂತ್ರಜ್ಞಾನದ ಬಗ್ಗೆ ಹೆಮ್ಮೆ ಇದ್ರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಜೈ ಹಿಂದ್ ಅಂತ ಬರೆಯಿರಿ. ಸೊ ಗೆಳೆಯರೆ, ಮೊದಲಿಗೆ ಈ ನೋಟಾಮ್ನ ಗಣಿತವನ್ನು ಅರ್ಥ ಮಾಡಿಕೊಳ್ಳಿ. ಭಾರತವು ಡಿಸೆಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಸುಮಾರಿಗೆ ಬಂಗಾಳ ಕೊಲ್ಲಿಯಲ್ಲಿ ಎರಡ್ ಸಾವಿರದ ಐನೂರು ಕಿಲೋಮೀಟರ್ ಉದ್ದದ ನೋ ಫ್ಲೈ ಝೋನ್ ಅನ್ನ ಘೋಷಿಸಿದೆ. ರಕ್ಷಣಾ ತಜ್ಞರ ಪ್ರಕಾರ ಈ ರೇಂಜ್ ಅಥವಾ ದೂರವನ್ನ ನೋಡಿದ್ರೆ ಇದು ಯಾವುದೇ ಸಾಮಾನ್ಯ ಕ್ರೂ ಕ್ಷಿಪಣಿ ಅಥವಾ ಬ್ರಹ್ಮೋಸ್ ಆಗಿರುವುದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಬ್ರಹ್ಮೋಸ್ನ ರೇಂಜ್ ನಾಲ್ಕುನೂರರಿಂದ ಐನೂರು ಕಿಲೋಮೀಟರ್ ಇರ್ತದೆ. ಆದರೆ ಎರಡ್ ಸಾವಿರದ ಐನೂರು ಕಿಲೋಮೀಟರ್ ಅಂದ್ರೆ ಇದು ಖಂಡಿತವಾಗಿಯೂ ಒಂದು ಬ್ಯಾಲಿಸ್ಟಿಕ್ ಮಿಸೈಲ್ ಆಗಿರ್ತದೆ. ಹಾಗೂ ಈ ಪರೀಕ್ಷೆಯು ಬಂಗಾಳ ಕೊಲ್ಲಿಯಲ್ಲಿ ನಡೀತಾ ಇರುವುದರಿಂದ ಇದು ಭಾರತದ ಅತ್ಯಂತ ರಹಸ್ಯ ಮತ್ತು ಅತ್ಯಂತ ಮಾರಕವಾದ K four submarine launched ballistic missile ಪರೀಕ್ಷೆಯಾಗಿರುವ ಪ್ರಬಲ ಸಾಧ್ಯತೆ ಇದೆ. ಗೆಳೆಯರೆ, ಕೆ ಫೋರ್ ಅದೇ ಕ್ಷಿಪಣಿಯಾಗಿದ್ದು ಇದನ್ನು ನಮ್ಮ ಅರಿಹಂತ್ ಕ್ಲಾಸ್ನ ಸಬ್ಮರೀನ್ಗಳಿಂದ ಹಾರಿಸಲಾಗ್ತದೆ. ಹಾಗೂ ಇದು ನೀರಿನ ಅಡಿಯಿಂದ ಚಿಮ್ಮುತ್ತದೆ, ಅಂತರಿಕ್ಷವನ್ನು ಕೂಡ ಮುಟ್ಟುತ್ತದೆ ಹಾಗೂ ನಂತರ ಮ್ಯಾಕ್ ಹತ್ತರ ವೇಗದಲ್ಲಿ ಶತ್ರುವಿನ ನಗರದ ಮೇಲೆ ಬೀಳುತ್ತದೆ. ಒಂದ್ ವೇಳೆ ಇದು ಕೆ ಫೋರ್ ಆಗಿದ್ರೆ ಚೀನಾ ಭಯ ಪಡುವುದಂತೂ ಸಹಜ. ಯಾಕಂದ್ರೆ ಈ ಕ್ಷಿಪಣಿಯು ಭಾರತಕ್ಕೆ ಸೆಕೆಂಡ್ ಸ್ಟ್ರೈಕ್ ಸಾಮರ್ಥ್ಯವನ್ನ ನೀಡ್ತದೆ. ಅಂದ್ರೆ ನಮ್ಮ ಮೇಲೆ ಯಾರಾದ್ರೂ ಪರಮಾಣು ದಾಳಿ ಮಾಡಿದ್ರೆ ನಾವು ನೀರಿನ ಅಡಿಯಿಂದಲೇ ಶತ್ರುವನ್ನ ನಾಶ ಮಾಡಬಲ್ಲೆವು. ಆದ್ರೆ ಗೆಳೆಯರೇ, ಅಸ್ಲಿ ಆಟ ಇರುವುದು ಕ್ಷಿಪಣಿಯ ಪರೀಕ್ಷೆಯಲ್ಲಿ ಅಲ್ಲ, ಬದಲಿಗೆ ಆ ಪರೀಕ್ಷೆಯ ಸುತ್ತಮುತ್ತ ನಡೆಯುವ ಗೂಢಚರ್ಯೆಯಲ್ಲಿ. ಗೆಳೆಯರೇ, ನೀವು ಹಳೆಯ ರೆಕಾರ್ಡ್ಗಳನ್ನ ತೆಗೆದು ನೋಡಿ. ಯಾವಾಗೆಲ್ಲ ಭಾರತ ಅಬ್ದುಲ್ ಕಲಾಂ ದ್ವೀಪ ಅಥವಾ ವಿಶಾಖಪಟ್ಟಣಂ ಕರಾವಳಿಯಿಂದ ನೋಟಾಮನ್ನ ಜಾರಿ ಮಾಡಿದೆಯೋ ಆಗಲೆಲ್ಲ ಚೀನಾದ ಯುವಾನ್ ವಾಂಗ್ ಕ್ಲಾಸ್ನ ಯಾವುದಾದರೂ ಒಂದು ಗೂಢಾಚಾರಿ ಹಡಗು ಸಂಶೋಧನೆ ಹೆಸರಿನಲ್ಲಿ ಹಿಂದೂ ಮಹಾಸಾಗರದಲ್ಲಿ ಅಲೆದಾಡುವುದು ಕಂಡು ಬಂದಿದೆ. ಹಾಗೂ ಇದು ಚೀನಾದ ಹಳೆಯ ಚಾಳಿ. ಈ ಚೀನಾಗೆ ಕ್ಷಿಪಣಿಗಿಂತ ಹೆಚ್ಚು ಆಸಕ್ತಿ ಇರುವುದು ಅದರ ಡೇಟಾದಲ್ಲಿ. ಗೆಳೆಯರೆ, ಕ್ಷಿಪಣಿ ಹಾರಿದಾಗ ಅದರಿಂದ ರೇಡಿಯೋ ಸಿಗ್ನಲ್ಗಳು ಹೊರಬರ್ತಾವೆ. ಇದನ್ನ ಟೆಲಿಮೆಟ್ರಿ ಡೇಟಾ ಅಂತಾನೂ ಕರೆಯುತ್ತಾರೆ. ಹಾಗೂ ಈ ಡೇಟಾವು ಕ್ಷಿಪಣಿಯ ನಿಜವಾದ ವೇಗ ಏನು, ಅದು ಎಷ್ಟು ಎತ್ತರಕ್ಕೆ ಹೋಯಿತು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅದು ಎಷ್ಟು ನಿಖರವಾಗಿದೆ ಅನ್ನೋದನ್ನ ಹೇಳ್ತದೆ. ಹಾಗೂ ಚೀನಾ ಇದೇ ಡೇಟಾವನ್ನು ಕದಿಯುವುದಕ್ಕಾಗಿ ಸಾವಿರಾರು ಕಿಲೋಮೀಟರ್ ದೂರದಿಂದ ತನ್ನ ಹಡಗುಗಳನ್ನ ಕಳುಹಿಸುತ್ತದೆ. ಹಾಗೂ ಇದರ ಮೂಲಕ ಅದು ಭಾರತದ ವಿರುದ್ಧ ತನ್ನ ಆಂಟಿ ಬ್ಯಾಲಿಸ್ಟಿಕ್ ಮಿಸೈಲ್ ಸಿಸ್ಟಮ್ ಅನ್ನ ತಯಾರು ಮಾಡುವುದಕ್ಕಾಗಿ ಬಯಸುತ್ತದೆ. ಹಾಗೂ ಈ ಬಾರಿ ಈ ಅಪಾಯ ಕೇವಲ ಚೀನಾದಿಂದ ಅಷ್ಟೇ ಅಲ್ಲ, ವರದಿಗಳು ಮತ್ತು ಲಾಜಿಕ್ ಹೇಳುವ ಪ್ರಕಾರ ಅಮೆರಿಕ ಕೂಡ ಈ ಪರೀಕ್ಷೆಯ ಮೇಲೆ ಹದ್ದಿನ ಕಣ್ಣಿಡಲಿದೆ. ಯಾಕಂದ್ರೆ ಅಮೆರಿಕದ ಅತಿ ದೊಡ್ಡ ಮಿಲಿಟರಿ ನೆಲೆ ಡಿಯಾಗೋ ಗಾರ್ಸಿಯಾ ಹಿಂದೂ ಮಹಾಸಾಗರದಲ್ಲೇ ಇದೆ. ಭಾರತವು ಮೂರ್ ಸಾವಿರ ಕಿಲೋಮೀಟರ್ ದೂರದವರೆಗೆ ಸಾಗಬಲ್ಲ ಕ್ಷಿಪಣಿಯನ್ನು ಪರೀಕ್ಷಿಸಿದಾಗ ಈ ಕ್ಷಿಪಣಿ ತನ್ನ ನೆಲೆಯವರೆಗೂ ತಲುಪಬಲ್ಲದೆ. ಭಾರತದ ತಂತ್ರಜ್ಞಾನವು ಇಂಟರ್ ಕಾಂಟಿನೆಂಟಲ್ ರೇಂಜ್ಗೆ ತಲುಪಿದೆಯೇ ಅಂತ ತಿಳಿಯೋದಕ್ಕಾಗಿ ಈ ಅಮೆರಿಕ ಬಯಸುತ್ತದೆ. ಅಮೆರಿಕ ನಮ್ಮ ಮಿತ್ರ ರಾಷ್ಟ್ರವೇ ಆಗಿರಬಹುದು, ಆದರೆ ರಕ್ಷಣೆ ವಿಷಯದಲ್ಲಿ ಅದು ಯಾರನ್ನ ನಂಬೋದಿಲ್ಲ. ಅದರ ಕೋಬ್ರಾ ಬಾಲ್ ವಿಮಾನಗಳು ಮತ್ತು ಸ್ಯಾಟಲೈಟ್ಗಳು ಈ ಸಮಯದಲ್ಲಿ ಬಂಗಾಲ್ ಕೊಲ್ಲಿಯ ಮೇಲೆ ಫೋಕಸ್ ಮಾಡ್ತಿರ್ತಾವೆ. ಹಾಗೂ ಇದು ಪರೀಕ್ಷೆಗೂ ಮೊದಲೇ ನಡೆಯುವ ಒಂದು ರೀತಿಯ ಎಲೆಕ್ಟ್ರಾನಿಕ್ ಯುದ್ಧವಾಗಿದೆ. ಚೀನಾ ತನ್ನ ಗೂಢಾಚಾರಿ ಹಡಗುಗಳನ್ನು ವೈಜ್ಞಾನಿಕ ಸಂಶೋಧನಾ ಹಡಗುಗಳು ಅಂತ ಕರೆಯುತ್ತದೆ. ಆದ್ರೆ ಇವು ನಿಜಕ್ಕೂ ತೇಲುವ ರೆಡಾರ್ ಸ್ಟೇಷನ್ಗಳಾಗಿವೆ. ಅವುಗಳಲ್ಲಿ ದೊಡ್ಡ ದೊಡ್ಡ ಡಿಶ್ ಅಂಟಿನಾಗಳಿದ್ದು ನೂರಾರು ಕಿಲೋಮೀಟರ್ ದೂರದಲ್ಲಿ ಹಾರುವ ನೊಣವನ್ನು ಕೂಡ ಟ್ರ್ಯಾಕ್ ಮಾಡಬಲ್ಲವು. ಗೆಳೆಯರೆ, ಕಳೆದ ಬಾರಿ ಭಾರತ ಅಗ್ನಿ ಫೈ ಅನ್ನು ಪರೀಕ್ಷೆ ಮಾಡುವಾಗ ಚೀನಾದ ಯುವಾನ್ ವಾಂಗ್ ಫೈ ಶ್ರೀಲಂಕಾದ ಹತ್ತಿರ ಬಂದು ನಿಂತಿತ್ತು. ಆಗ ಭಾರತ ತನ್ನ ಪರೀಕ್ಷೆಯನ್ನ ಮುಂದೂಡಬೇಕಾಯಿತು. ಸೊ ಈ ಬಾರಿಯೂ ಚೀನಾದ ಈ ಶಿಯಾನ್ ಅಥವಾ ಹಯಾಂಗ್ನಂತಹ ಹಡಗುಗಳು ಮಯನ್ಮಾರ್ ಅಥವಾ ಶ್ರೀಲಂಕಾದ ಹತ್ತಿರ ಸುಳಿದಾಡುವ ಸಾಧ್ಯತೆ ಇದೆ. ಭಾರತದ ಈ ಹೊಸ ಕ್ಷಿಪಣಿಯಲ್ಲಿ ಎಂಐಆರ್ವಿ ತಂತ್ರಜ್ಞಾನವಿದೆ ಅಂತ ಈ ಚೀನಾ ತಿಳಿಯುವುದಕ್ಕಾಗಿ ಬಯಸುತ್ತದೆ. ಎಂಐಆರ್ವಿ ಅಂದ್ರೆ ಒಂದು ಕ್ಷಿಪಣಿಯಿಂದ ಹಲವು ಪರಮಾಣು ಬಾಂಬುಗಳನ್ನ ಬೇರೆ ಬೇರೆ ಕಡೆ ಎಸೆಯುವ ತಂತ್ರಜ್ಞಾನ. ಆದ್ರೆ ಗೆಳೆಯರೆ, ಇಲ್ಲಿ ಭಾರತ ಕೂಡ ಈಗ ಹಳೆ ಆಟಗಾರನಲ್ಲ. ಡಿಆರ್ಡಿಒ ಮತ್ತು ಭಾರತೀಯ ನೌಕಾಪಡೆಗೆ ಗೊತ್ತು, ಆಹ್ವಾನವಿಲ್ಲದೆ ಅತಿಥಿಗಳು ಖಂಡಿತ ಬರ್ತಾರೆ ಅಂತ. ಅದಕ್ಕಾಗಿ ಭಾರತ ತನ್ನ ರಣತಂತ್ರವನ್ನ ಬದಲಿಸಿದೆ. ಹಾಗೂ ಈಗ ನಾವು ಚಳ್ಳೆ ಹಣ್ಣು ತಿನ್ನಿಸುವುದರಲ್ಲಿ ಎಕ್ಸ್ಪರ್ಟ್ ಆಗಿದ್ದೇವೆ. ಹಲವು ಬಾರಿ ಭಾರತ ನೋಟಂ ಜಾರಿ ಮಾಡ್ತದೆ. ಚೀನಾದ ಹಡಗುಗಳು ಅಲ್ಲಿಗೆ ಬಂದು ತಮ್ಮ ತೈಲ ಮತ್ತು ಹಣವನ್ನ ಹಾಳು ಮಾಡಿಕೊಳ್ಳುತ್ತವೆ. ಆದ್ರೆ ಭಾರತ ಟೆಸ್ಟ್ ಅನ್ನ ಕ್ಯಾನ್ಸಲ್ ಮಾಡ್ತದೆ. ಆ ಹಡಗುಗಳು ವಾಪಸ್ ಹೋಗುವಾಗ ಭಾರತ ಇದ್ದಕ್ಕಿದ್ದಂತೆ ಪರೀಕ್ಷೆಯನ್ನ ನಡೆಸಿಬಿಡ್ತದೆ. ಇದನ್ನ ಡಿಸೆಪ್ಷನ್ ಅಥವಾ ವಂಚನೆಯ ತಂತ್ರ ಅನ್ನುತ್ತಾರೆ. ಸೊ ಈ ಬಾರಿಯೂ ಚೀನಾ ಮತ್ತು ಅಮೆರಿಕವನ್ನ ಕನ್ಫ್ಯೂಸ್ ಮಾಡುವುದಕ್ಕಾಗಿ ಭಾರತ ದೊಡ್ಡ ಬಲೆಯನ್ನ ಬೀಸಿರಬಹುದು. ಭಾರತೀಯ ನೌಕಾಪಡೆಯ ಪಿ ಏಟ್ I ಕಣ್ಗಾವಲು ವಿಮಾನಗಳು ಈಗಾಗಲೇ ಸಮುದ್ರವನ್ನ ಸ್ಕ್ಯಾನ್ ಮಾಡ್ತಾ ಇರಬಹುದು. ಚೀನಾದ ಹಡಗು ರೇಂಜ್ನಲ್ಲಿ ಕಂಡ್ರೆ ಒಂದಂತೂ ಪರೀಕ್ಷೆ ಮುಂದೂಡಲ್ಪಡುತ್ತದೆ, ಅಥವಾ ನಾವು ನಮ್ಮ ಕ್ಷಿಪಣಿಯ ದಿಕ್ಕನ್ನ ಬದಲಿಸಿ ಅವರಿಗೆ ಯಾವ ಮಾಹಿತಿಯೂ ಸಿಗದಂತೆ ಮಾಡಬಹುದು. ಹಾಗೂ ಇನ್ನೊಂದು ಸಾಧ್ಯತೆ ಅಂದ್ರೆ ಇದು ಅಗ್ನಿ ಪ್ರೈಮ್ ಕ್ಷಿಪಣಿಯ ರಾತ್ರಿ ಪರೀಕ್ಷೆ ಅಂದ್ರೆ ನೈಟ್ ಟ್ರಯಲ್ಸ್ ಅಥವಾ ಎಕ್ಸ್ಟೆಂಡೆಡ್ ರೇಂಜ್ ಪರೀಕ್ಷೆ ಆಗಿರಬಹುದು. ಗೆಳೆಯರೇ, ಅಗ್ನಿ ಪ್ರೈಮ್ ಒಂದು ನೆಕ್ಸ್ಟ್ ಜನರೇಷನ್ ನ ಮಿಸೈಲ್ ಆಗಿದ್ದು ಇದನ್ನ ಟ್ರಕ್ ಮೇಲೆ ಇಟ್ಟು ಎಲ್ಲಿಂದ ಬೇಕಾದ್ರೂ ಹಾರಿಸಬಹುದು. ಎರಡ್ ಸಾವಿರದ ಐನೂರು ಕಿಲೋಮೀಟರ್ ವಲಯವು ಈ ಕ್ಷಿಪಣಿಯನ್ನ ದೀರ್ಘ ದೂರಕ್ಕೆ ಪ್ರಯಾಣಿಸಿ ಬಹುಶಃ ಹೈಪರ್ಸೋನಿಕ್ ಗ್ಲೈಡ್ ಸಾಮರ್ಥ್ಯವನ್ನು ಪರೀಕ್ಷಿಸುವುದಕ್ಕಾಗಿ ಬಳಸಬಹುದು. ಹಾಗೇನಾದ್ರೂ ಆದ್ರೆ ಗೆಳೆಯರೇ, ಈ ಚೀನಾ ಮತ್ತು ಅಮೆರಿಕ ಎರಡು ಬೆಚ್ಚಿ ಬೀಳ್ತಾವೆ. ಯಾಕಂದ್ರೆ ಹೈಪರ್ಸೋನಿಕ್ ಕ್ಷಿಪಣಿಯನ್ನ ತಡೆಯುವ ದಾರಿ ಸದ್ಯಕ್ಕೆ ಯಾರ ಬಳಿಯೂ ಇಲ್ಲ. ಸೊ ಗೆಳೆಯರೇ, ಈ ಪರೀಕ್ಷೆಯು ಭಾರತದ ಸಾರ್ವಭೌಮತ್ವದ ಸಂಕೇತವಾಗಿದೆ. ಹಿಂದೂ ಮಹಾಸಾಗರ ನಮ್ಮದು, ಇಲ್ಲಿ ನಾವು ಯಾವಾಗ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಪರೀಕ್ಷೆ ಮಾಡ್ತೇವೆ ಅಂತ ನಾವು ಜಗತ್ತಿಗೆ ಸಾರುತ್ತಿದ್ದೇವೆ. ಈ ಚೀನಾ ಎಷ್ಟೇ ಹಡಗು ಕಳಿಸ್ಲಿ, ಅಮೆರಿಕ ಎಷ್ಟೇ ಸ್ಯಾಟಲೈಟ್ ಅನ್ನ ಬಿಡ್ಲಿ, ಭಾರತದ ತಾಂತ್ರಿಕ ಬೆಳವಣಿಗೆಯನ್ನ ಯಾರು ತಡೆಯೋದಕ್ಕೆ ಸಾಧ್ಯವಿಲ್ಲ. ಸಮುದ್ರದ ಮೇಲೆ ಭಾರತ ಎಳೆದಿರುವ ಈ ಎರಡ್ ಸಾವಿರದ ಐನೂರು ಕಿಲೋಮೀಟರ್ನ ಗೆರೆ ಕೇವಲ ನೋ ಫ್ಲೈ ಝೋನ್ ಅಲ್ಲ, ಇದು ಭಾರತದ ಸುರಕ್ಷತೆಯ ಲಕ್ಷ್ಮಣ ರೇಖೆ. ಇದನ್ನ ದಾಟುವುದಕ್ಕಾಗಿ ಬರುವವರು ತಮ್ಮದೇ ಬೆಂಕಿಯಲ್ಲಿ ಸುಟ್ಟು ಹೋಗ್ತಾರೆ. ಹಾಗಾಗಿ ಗೆಳೆಯರೇ, ತಯಾರಾಗಿರಿ. ಮುಂದಿನ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಗಳು ಬಹಳ ಮುಖ್ಯವಾಗಿವೆ. ಬಂಗಾಳ ಕೊಲ್ಲಿಯಲ್ಲಿ ನಡೆಯುವ ಸ್ಫೋಟದ ಸದ್ದು ಬೀಜಿಂಗ್ನ ಕಮ್ಯುನಿಸ್ಟ್ ಪಾರ್ಟಿ ಆಫೀಸ್ನ ಕಿಟಕಿಗಳನ್ನ ಅಲುಗಾಡಿಸಲಿದೆ. ಹಾಗೇನೇ ಈ ಸುದ್ದಿಯ ಮೇಲೆ ನಮ್ಮ ಕಣ್ಣಿರ್ತದೆ. ಕ್ಷಿಪಣಿ ಲಾಂಚ್ ಆದ ತಕ್ಷಣ ಮತ್ತು ಚೀನಾದ ಹಡಗುಗಳ ಲೊಕೇಶನ್ ಸಿಕ್ಕ ತಕ್ಷಣ ನಾವು ನಿಮ್ಗೆ ತಿಳಿಸುತ್ತೇವೆ. ಸೊ ಗೆಳೆಯರೇ, ಈಗ ನೀವೇ ನಮ್ಗೆ ಹೇಳಿ, ಚೀನಾದ ಗೂಢಚಾರಿ ಹಡಗುಗಳ ಬಗ್ಗೆ ಚಿಂತಿಸದೆ ಭಾರತ ಪರೀಕ್ಷೆ ನಡೆಸಬೇಕೆ ಅಥವಾ ಆ ಹಡಗುಗಳನ್ನು ಓಡಿಸುವುದಕ್ಕಾಗಿ ನಾವು ನಮ್ಮ ನೌಕಾಪಡೆಯನ್ನ ಕಳುಹಿಸಬೇಕೆ? ನಿಮ್ಮ ವಿಚಾರ, ಸಲಹೆ ಮತ್ತು ಅಭಿಪ್ರಾಯಗಳನ್ನ ಕೆಳಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಬರೆದು ತಿಳಿಸಿ. ಹಾಗೇನೆ ಭಾರತ ಇನ್ಯಾರಿಗೂ ಹೆದರುವುದಿಲ್ಲ ಅಂತ ನಿಮಗೂ ಅನಿಸಿದ್ರೆ ಈ ವಿಡಿಯೋನ ಲೈಕ್ ಮಾಡುವುದನ್ನ ಮರೆಯದಿರಿ. ಹಾಗೂ ಇದನ್ನ ನಿಮ್ಮ ಗೆಳೆಯರೊಂದಿಗೆ ಮತ್ತು ದೇಶದ ರಕ್ಷಣೆಯ ಬಗ್ಗೆ ಚರ್ಚೆ ನಡೆಯುವ ಎಲ್ಲ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಹಾಗೇನೆ ರಕ್ಷಣಾ ಕ್ಷೇತ್ರದ ಇಂಥ ಇನ್ಸೈಟ್ ಸ್ಟೋರಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.